ನಾನಿವತ್ತು ದೇಸಿ ಅಡುಗೆ ಎಣ್ಣೆ ಮೇಳ ಎರಡನೇ ದಿನಕ್ಕೆ ಬಂದಿದ್ದೀನಿ. ಆ, ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟೊಂದ್ ತರದ್ದು ಎಣ್ಣೆ ಇದೆ. ನಿನ್ನೆನೆ ತೋರಿಸಿದ್ದೆ ನಾನು ವಿಡಿಯೋದಲ್ಲಿ. ಸೊ ಇವತ್ ನಾನು ಎಣ್ಣೆಗಳ ಬಗ್ಗೆ ಹೆಚ್ಚಿನ ಮಾಹಿತಿ, ಅಂದ್ರೆ ಎಣ್ಣೆ ಮೇಳ ಏನಕ್ಕೆ ಆಯೋಜನೆ ಮಾಡಿದ್ರು ಅಂತ ಹೆಚ್ಚಿನ ಮಾಹಿತಿನ ಕೃಷ್ಣ ಪ್ರಸಾದ್ ಸರ್ನ ಕೇಳಿ ತಿಳ್ಕೊಳ್ಳೋಣ. ನಮಸ್ತೆ ಸರ್. ಸರ್, ಇದು ಎಣ್ಣೆ ಮೇಳ ಮಾಡಿದ ಉದ್ದೇಶ ಏನ್ ಸರ್ ಮೈನ್ ಆಗಿ?
ಒಂದು ಏನು ಈ ಸಾಂಪ್ರದಾಯಿಕವಾಗಿ ಬಹಳಷ್ಟು ಎಣ್ಣೆಗಳು ಇದ್ವು ನಮ್ಮಲ್ಲಿ, ಎಣ್ಣೆ ಬೆಳೆಗಳಿದ್ವು. ಹುಚ್ಚೆಳ್ಳು, ಸಾಸಿವೆ, ಶೇಂಗಾ, ಕೊಬ್ಬರಿ, ಹರಳು, ಈ ತರ ಅದೆಷ್ಟೋ ಎಣ್ಣೆ ಕಾಳು ಬೆಳೆಗಳನ್ನ ನಮ್ಮ ರೈತರು ಬೆಳೀತಿದ್ರು. ಅದನ್ನೇನು ಆ ಕಾಲದಲ್ಲಿ ಯಾರು ಕೂಡ ಅಂಗಡಿ ಮನೆಗೆ ಹೋಗಿ ಎಣ್ಣೆ ತರ್ತಿರ್ಲಿಲ್ಲ. ಅವ್ರು ಬೆಳೀತಿದ್ದನ್ನ ಗಾಣಕ್ ತಗೊಂಡೋಗಿ ಎಣ್ಣೆ ಮಾಡಿಸಿ ಮನೆ ಬಳಕೆಗಿತ್ತು.
ಹೌದು,
ಆರೋಗ್ಯನೂ ಚೆನ್ನಾಗಿತ್ತು, ನಮ್ಮ ಸಾಂಪ್ರದಾಯಿಕ ಅಡಿಗೆಗಳಿಗೆ ಕೂಡ ಅದು ಚೆನ್ನಾಗಿ ಹೊಂದ್ಕೊಳ್ತಾ ಇತ್ತು. ಈಗೇನಾಗಿದೆ, ಇವತ್ತು ಹುಚ್ಚೆಳ್ಳೆಣ್ಣೆ ಗೊತ್ತಿಲ್ಲ ನಮ್ಗೆ, ಕೊಬ್ಬರಿ ಎಣ್ಣೆ ಕಣ್ಮರೆ ಆಗಿದೆ. ಕೊಬ್ಬರಿ ಎಣ್ಣೆ ಬರೀ ತಲೆಗೆ ಹಾಕೋದಷ್ಟೇ, ಅದು ಕೂಡ ಅಪರೂಪನೇ ಈಗ.
ತಲೆಗೆ ಅಷ್ಟೇ.
ಆಮೇಲೆ ಶೇಂಗಾ ಎಣ್ಣೆನಂತೂ ಇಲ್ವೇ ಇಲ್ಲ. ಬರೀ ಸೂರ್ಯಕಾಂತಿ, ಭತ್ತದ ಒಟ್ಟಿನ ಇದು ರೈಸ್ ಬ್ರಾನ್ ಆಯಿಲ್ ಮತ್ತು ಆಲಿವ್ ಎಣ್ಣೆಗಳು ಎಲ್ಲೋ ಹೊರಗಡೆಯಿಂದ ಬಂದ ಶ್ರೇಷ್ಠ ಅದು ಅಂತ ಈ ತರದ ಭ್ರಮೆಗಳ ಮೂಲಕ ನಮ್ಗೆ ನಮ್ಮ ಸಾಂಪ್ರದಾಯಿಕ ಎಣ್ಣೆಗಳು ಇಲ್ದಂಗೆ ಆಗ್ತಾ ಇದೆ.
ಹ್ಮ್ ಬರಲ್ಲ.
ಹಾಗಾಗಿ ನಮ್ಮ ಪ್ರಯತ್ನ ಏನು ಅಂದ್ರೆ ನಮ್ಮ ರೈತ ಬೆಳೆದಂಥದ್ದು.
ಹ್ಮ್
ಯಾಕಂದ್ರೆ ಈಗ ನಾವೇನ್ ಸೂರ್ಯಕಾಂತಿ ಎಣ್ಣೆ ತಿಂತೀವಿ, ಆಲಿವ್ ಎಣ್ಣೆ ಅಂತ ಹೇಳ್ತೀವಿ, ಅದ್ಯಾವುದು ನಮ್ದಲ್ಲ, ಸೋಯಾ ನಮ್ದಲ್ಲ, ಅದು ಅಮೇರಿಕಾದಂತ ದೇಶಗಳಿಂದ ಆಮದಾಗ್ತಾ ಇರೋದು.
ಹ್ಮ್ ಹ್ಮ್
ಅದು ತಪ್ಪು. ನಮ್ಮ ರೈತರು ಏನ್ ಬೆಳೀತಾರೆ, ಹರಳೆಣ್ಣೆ, ಹುಚ್ಚೆಳ್ಳೆಣ್ಣೆ, ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಅದನ್ನ ನಾವು ಬೆಳೆಸ್ಬೇಕು. ಅವ್ರು ಬೆಳೆಯುವಂತ ಬೆಳೆಗಳನ್ನ ಗಾಣಕ್ ಬರಬೇಕು, ಅದ್ ಕೆಲಸ ಕೊಡಬೇಕು. ಹಾಗಾಗಿ ನಾವು ಈ ದೇಸಿ ಎಣ್ಣೆ ಮೇಳವನ್ನ ಆಯೋಜಿಸಿದ್ದೀವಿ.
ಹ್ಮ್ ಇವಾಗ ರಿಫೈನ್ಡ್ ಆಯಿಲ್ ನೇ ಎಲ್ಲಾ ಕಡೆನೂ ರಿಫೈನ್ಡ್ ಆಯಿಲ್ ನೇ ಬಳಸೋದು. ಅದಕ್ಕೂನು ಕೋಲ್ಡ್ ಪ್ರೆಸ್ಗೂ ತುಂಬಾ ಡಿಫ್ರೆನ್ಸ್ ಇದೆ, ಹೆಲ್ತ್ ಬೆನಿಫಿಟ್ಸ್ ಎಲ್ಲ ಇದೆ. ಸೊ ನಾವು ಮುಂದಕ್ಕೆ ಕೋಲ್ಡ್ ಪ್ರೆಸ್ ಆಯಿಲ್ ನ ಬಳಸ್ಬೇಕು ಅಂತ ಹೇಳ್ತೀರಾ ಸರ್ ನೀವು?
ಬಹಳ ಸರಳ. ಈಗ ನಾವು ಭತ್ತನ ಅಕ್ಕಿ ಮಾಡಿದಾಗ ಪಾಲಿಶ್ ಮಾಡಬೇಡ ಅಂತೀವಿ.
ಹೌದು,
ಏನಾಗುತ್ತೆ, ಒಂದ್ಸಲ ನೀವು ಪಾಲಿಶ್ ಮಾಡಿದ್ರೆ ಅದರಲ್ಲಿರೋಂಥ ಪೋಷಕಾಂಶಗಳೆಲ್ಲ ಆ ಹೊಟ್ಟಿನ ಮೂಲಕ ಹೊರಟೋಗ್ಬಿಡುತ್ತೆ.
ಹೊರ್ಟೋಗುತ್ತೆ. ಹಾ,
ಹಾಗಾಗಿ ಅನ್ಪಾಲಿಶ್ಡ್ ರೈಸ್, ಪಾಲಿಶ್ ಮಾಡದ ಅಕ್ಕಿ ಒಳ್ಳೇದು ಅಂತ ಹೇಳ್ತೀವಿ.
ಹೌದು.
ಅದೇ ರೀತಿ ಏನು ನಮ್ ಗಾಣದ ಎಣ್ಣೆ ಬರುತ್ತೆ, ಅದರಲ್ಲಿ ಎಲ್ಲ ಪೋಷಕಾಂಶಗಳು ಇರುತ್ತೆ. ಅದನ್ನ ನೀವು ರಿಫೈನ್ ಮಾಡ್ತಿದ್ದಂಗೆನೆ ಅದರಲ್ಲಿರೋಂಥ ಪೋಷಕಾಂಶಗಳನ್ನೆಲ್ಲ ನಾವು ತೆಗೆದು ಬಿಟ್ಟು ಬರೀ ನಮ್ಗೇನು ಒಂದು ಎಣ್ಣೆ ಕೊಡ್ತಾ ಇದ್ದೀವಿ ಅಷ್ಟೇ
ಹ್ಮ್ ಕಲರ್ ಹಾಕಿರೋದು ಒಂದ್ ಪ್ರಿಸರ್ವೇಟಿವ್ ಹಾಕಿರೋ ಎಣ್ಣೆ ಸಿಗ್ತಾ ಇದೆ.
ಅಷ್ಟೇ. ಅದಕ್ಕೆ ವಾಸನೆ ಇಲ್ಲ, ಅದಕ್ಕೆ ಒಂದು ಸ್ವಾದ ಇಲ್ಲ, ಎಣ್ಣೆ ಅಷ್ಟೇ.
ಹ್ಮ್ ಹೌದು.
ಹಾಗಾಗಿ ಪ್ರತಿ ಎಣ್ಣೆಗೂ ಕೂಡ ಅದ್ರದೇ ಆದಂತ ಸ್ವಾದ ಇರುತ್ತೆ, ಅದ್ರದೇ ಆದಂತ ರುಚಿ ಇರುತ್ತೆ, ಅದ್ರದೇ ಆದಂತ ಗಮಲು ಇರುತ್ತೆ.
ಹೌದು.
ಹಾಗಾಗಿ ಆ ಗಾಣದ ಎಣ್ಣೆಗಳನ್ನ ಏನು ಮತ್ತೆ ಮತ್ತೆ ನಾವು ಬಳಕೆ ಶುರು ಮಾಡ್ಬೇಕು. ಅದ್ರ ಬಗ್ಗೆ ಅರಿವು ಮೂಡಿಸೋದೇ ಈ ಮೇಳದ ಉದ್ದೇಶ. ಈಗ ನಿಮ್ ಸಮಸ್ಯೆಗಳಿರೋದೇ ಅಲ್ಲಿ ಎಣ್ಣೆ, ಸಕ್ಕರೆ, ಈ ಮೈದಾ, ಈ ತರ ಇಷ್ಟನಿಂದ ನಾವು ಇಲ್ಲ ಅಲ್ಲೇ ಬದಲಾಯಿಸಿ ಎಷ್ಟು ಎಣ್ಣೆ ಕುಡಿತೀವಿ ನಾವೇನು ಹತ್ತು ಲೀಟರ್ ಬಳಸ್ತೀವಿ, ತಿಂಗಳಿಗೆ ಒಂದೆರಡು ಲೀಟರ್ ಬಳಸ್ತೀವಿ.
ಹೌದು. ಮೈದಾ. ಹೌದು.
ಅದಕ್ಕೊಂದಷ್ಟು ಹೆಚ್ಚು ಕೊಟ್ಟು ಈಗ ನೋಡಿ, ಮೂರ್ ಕೆಜಿ ಕಡಲೆಕಾಯಿ ಬೀಜ ಹಾಕಿದ್ರೆ ಒಂದ್ ಕೆಜಿ ಎಣ್ಣೆ ಬರುತ್ತೆ.
ಹ್ಮ್
ಇವತ್ತು ಮಾರ್ಕೆಟ್ ಅಲ್ಲಿ ನೂರರಿಂದ ನೂರ ಹತ್ತು ರೂಪಾಯಿ ಇದೆ ಒಂದ್ ಕೆಜಿ ಕಡಲೆ ಬೀಜ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಮುನ್ನೂರ ಮೂವತ್ ಮುನ್ನೂರ ಐವತ್ತು ರೂಪಾಯಿ ಕಡಲೆ ಬೀಜ ಬೇಕು.
ಹ್ಮ್ ಹ್ಮ್
ಯಾರಾದ್ರೂ ದಡ್ಡ ಅದನ್ನ ನೂರೈವತ್ತರಿಂದ ಇನ್ನೂರು ರೂಪಾಯಿ ಕೊಡಕ್ ಸಾಧ್ಯನಾ?
ಕೊಡಕ್ ಸಾಧ್ಯ ಇಲ್ಲ. ಹೌದು.
ಅಂದ್ರೆ ಇದೆಲ್ಲ ಕಲಬೆರಕೆ ಆಗಿರೋ ಅಂತದ್ದು. ಒಂದು ಬಿ ಟಿ ಹತ್ತಿ ಏನಿದೆ ಅದ್ರ ಆಯಿಲ್ ಅನ್ನ ನಮ್ಮ ಹೋಟ್ಲುಗಳಲ್ಲೆಲ್ಲ ಬರ್ತಾ ಇದೆ, ನಮ್ಮ ಹಾಸ್ಟೆಲ್ಗಳಿಗೆ ಬರುತ್ತೆ.
ಹ್ಮ್ ಹ್ಮ್
ಮತ್ತು ಪಾಮ್ ಆಯಿಲ್ ಏನಿದೆ, ಆ ಪಾಮ್ ಆಯಿಲ್ ಬಹಳ ಅಪಾಯಕಾರಿ. ಒಂದೇನಾಗುತ್ತೆ, ಆ ಪಾಮ್ ಆಯಿಲ್ ಅಂತ ಕೊಬ್ಬುಗಳು ಜೀರ್ಣ ಆಗೋಗಲ್ಲ, ಅದನ್ನೇ ಕೊಲೆಸ್ಟ್ರಾಲ್ ಇರ ಅಂತದ್ದು.
ಹ್ಮ್ ಕೊಲೆಸ್ಟ್ರಾಲ್ ಫ್ಯಾಟ್ ಆಗತ್ತೆ.
ಹೌದು, ನಮ್ಮ ಎಣ್ಣೆಗಳೇನಾಗ್ತವೆ, ಜೀರ್ಣ ಆಗಿ ಹೋಗ್ತವೆ. ಹಾಗಾಗಿ ಈ ತರ ಅಗ್ಗವಾದ ಎಣ್ಣೆ, ಎಣ್ಣೆ ವಿಷಯದಲ್ಲಿ ಮಾತ್ರ ರಾಜಿನೇ ಮಾಡ್ಕೋಬಾರ್ದು. ಕಡಿಮೆ ಕಡಿಮೆ ಅಂದಷ್ಟು ನಿಮ್ಮ ಆರೋಗ್ಯದ ಜೊತೆ ನೀವು ಕಡಿಮೆ ಆಗ್ತಾ ಹೋಗುತ್ತೆ.
ಹೌದು, ಅದೇ ದುಡ್ಡನ್ನ ಅಲ್ಲಿ ಡಾಕ್ಟರ್ ಕೊಡ್ಬೇಕಾಗತ್ತೆ.
ಇಲ್ಲಿ ನೀವು ನೂರು ನೂರೈವತ್ತು ರೂಪಾಯಿ ಉಳ್ಸಕ್ ಹೋಗಿ ನಾಳೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ ಅಂತ ಸಂಭವ ಬರುತ್ತೆ. ಈ ಬಗ್ಗೆ ಗ್ರಾಹಕರನ್ನ ಎಚ್ಚರಗೊಳಿಸಕ್ಕೆ, ಅವರು ನಿಜವಾದ ಗಾಣದ ಎಣ್ಣೆಯ ಮಹತ್ವವನ್ನ, ಗಾಣದ ಎಣ್ಣೆಯ ನಿಜವಾದ ಬೆಲೆಯನ್ನ ಅರ್ಥ ಮಾಡ್ಕೊಳ್ಳೋಕೆ ಇಲ್ಲಿ ಬರೀ ನಾವು ಪಾಠ ಹೇಳಲ್ಲ. ಗಾಣದ ಎಣ್ಣೆ ಇದೆ, ಎತ್ತಿನ ಗಾಣ ತಿರುಗ್ತಾ ಇದೆ, ಎಷ್ಟು ಎಣ್ಣೆ ಬರುತ್ತೆ, ಇದೆಲ್ಲ ಕೂಡ ನಾವು ಕಲ್ಸ್ಕೊಡ್ತಾ ಇದ್ವಿ.
ಹೌದು, ಲೈವ್ ಆಗಿ ತೋರಿಸ್ತಾ ಇದ್ರ ಎಲ್ಲರಿಗೂ.
ಹೌದು, ಹಾಗಾಗಿ ಸಹಜ ಸಮೃದ್ಧ ಮತ್ತು ದೇಸಿರಿ ನ್ಯಾಚುರಲ್ಸ್ ಇಂಥ ಒಂದು ಈ ಪ್ರಯತ್ನ ಮಾಡಿರೋದು.
ಹ್ಮ್ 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 ನಾವು ನೋಡಿದ್ವಿ ಸರ್ ಲೈವ್ ಆಗಿ ಹೆಂಗೆ ಮಾಡ್ತಾರೆ. ಹನ್ನೆರಡು ಕೆಜಿ ಕಡ್ಲೆಕಾಯಿ ಬೀಜದಲ್ಲಿ ಒಂದ್ ಆರ್ ಲೀಟರ್ ಎಣ್ಣೆ ಬರುತ್ತೆ ಅಂತ ಹೇಳ್ತಾ ಇದ್ರು.
ಇನ್ನ ಕಡಿಮೆ ಬರುತ್ತೆ.
ಹ್ಮ್
ಮೂರು ಇಷ್ಟು ಒಂದು, ಮೂರು ಪ್ರಮಾಣ ನೀವು ಬೀಜ ಹಾಕಿದ್ರೆ ಒಂದು ಪ್ರಮಾಣ ಬರುತ್ತೆ.
ಹ್ಮ್
ತುಂಬಾ ಬೀಜ ಚೆನ್ನಾಗಿತ್ತು ಅಂದ್ರೆ ಒಂದು ಒಂದು ಕಾಲು ಬರುತ್ತೆ.
ಹ್ಮ್ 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 ಸರ್, ಅದೇ ನಾವುಗಳು ಹೆಲ್ತ್ ದೃಷ್ಟಿ ಇಟ್ಕೊಂಡು ನಾವು ಚೇಂಜ್ ಆಗ್ಬೇಕು.
ಹೌದು,
ಸ್ವಲ್ಪ ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ, ಹೆಲ್ದಿ ಆಗಿರೋ ಎಣ್ಣೆನ ಬಳಸ್ಬೇಕು.
ನಿಜವಾದ ಎಣ್ಣೆ, ನಿಜವಾದ ಎಣ್ಣೆಗೆ ನಿಜವಾದ ಬೆಲೆ ಕೊಡೋಣ.
ಹೌದು
ಯಾವುದೋ ಕಲಬೆರಕೆ ಎಣ್ಣೆ ಅಗ್ಗವಾಗಿ ಸಿಗುತ್ತೆ ಅಂತ ನಾವು ಮೂರ್ಖರಾಗ್ಬಾರ್ದು, ಜಾಹೀರಾತುಗಳಿಗೆ ಮರಳಾಗ್ಬಾರ್ದು. ಕಣ್ಣಾರೆ ನೋಡಿ, ನೀವೇ ಒಂದ್ ಹತ್ತು ಕೆಜಿ ಕಡಲೆ ಬೀಜ ತಗೊಂಡೋಗಿ ಎಣ್ಣೆ ಮಾಡಿಸಿ, ನಿಮ್ಗೆ ಗೊತ್ತಾಗುತ್ತೆ. ಕೊಬ್ಬರಿ ತಗೊಂಡೋಗಿ ಎಣ್ಣೆ ಮಾಡಿಸಿ, ನಿಮ್ಗೆ ಗೊತ್ತಾಗುತ್ತೆ.
ಹೌದು,
ಅಂದ್ರೆ ಅಷ್ಟು ಎಣ್ಣೆ ಬರ್ತಾ ಇಲ್ಲ, ಅದ್ರ ಬೆಲೆ ಜಾಸ್ತಿ ಇದೆ ಅಂದ್ರೆ ನಿಮ್ಗೆ ಕಲಬೆರಕೆ ಎಣ್ಣೆ ಕೊಟ್ಟು ಮೋಸ ಮಾಡ್ತಾ ಇದ್ದಾರೆ.
ಕರೆಕ್ಟ್.
ಬಣ್ಣದ ಜಾಹೀರಾತಿಗೆ ಮರಳಾಗ್ಲೇಬೇಡಿ. ನಮ್ಮ ಅಜ್ಜ ಅಜ್ಜಿಗಿನ್ನ ಇನ್ಯಾವ ಆಹಾರ ವಿಜ್ಞಾನಿಗಳಿದ್ದಾರೆ?
ಹೌದು,
ಅಮ್ಮ ಅಜ್ಜಿ ಅವರೇ ನಿಜವಾದ ವಿಜ್ಞಾನಿಗಳು. ಅವರೆಲ್ಲ ಬಳಸ್ತಿದ್ದ ಎಣ್ಣೆಗಳು.
ಹ್ಮ್
ನಾವೇನು ಇಲ್ಲ, ಅಜ್ಜಿ ಕಾಲಕ್ಕೆ ವಾಪಸ್ ಹೋಗ್ಬೇಕು, ಆರೋಗ್ಯ ತಂತಾನೆ ವಾಪಸ್ ಬರುತ್ತೆ.
Correct sir, correct.
ಧನ್ಯವಾದ.
ಸರಿ ಸರ್, ಧನ್ಯವಾದಗಳು.